ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಈಗ ಯಾವುದ್ರ ಬಗ್ಗೆ ಹೇಳ್ತೀನಿ ಅಂದರೆ ಕೂದಲು. ಸುಮಾರು ಜನಕ್ಕೆ ಕೂದಲು ಉದುರುತ್ತೆ, ಕೆಲವ್ರಿಗೆ ಕೂದಲು ಬೆಳೆದಿರಲ್ಲ, ಕೆಲವ್ರಿಗೆ ಕೂದಲು ಬೆಳೆಸಬೇಕು ಅಂತ ಇಷ್ಟ ಇರುತ್ತೆ. ಆಮೇಲೆ ಕೂದಲೆಲ್ಲ ವೈಟ್ ಆಗಿರುತ್ತೆ. ಈಗಿನ ಕಾಲದಲ್ಲಿ ಚಿಕ್ಕವರು ದೊಡ್ಡವ್ರಿಗೂ ಎಲ್ಲರಿಗೂ ವೈಟ್ ಇರುತ್ತೆ ಈಗಿನ ಕಾಲದಲ್ಲಿ ಬಿಡಿ. ಈಗ ಕೂದಲು ವೈಟ್ ಆಗಬಾರ್ದು, ಚೆನ್ನಾಗಿ ಬೆಳಿಬೇಕು, ಉದ್ದ ಆಗಬೇಕು, ದಪ್ಪ ಆಗಬೇಕು ಅಂದರೆ ನಾನು ಒಂದು ಮನೆ ಮದ್ದು ಹೇಳ್ತೀನಿ, ಅದನ್ನು ಮಾಡಿ. ಆಗ ಕೂದಲು ಕಪ್ಪಾಗುತ್ತೆ, ಹಾಗೆ ಉದ್ದ ಆಗುತ್ತೆ. ಏನಪ್ಪ ಅದು ಅಂತೀರಾ? ಏನಿಲ್ಲ, ಎರಡೇ ವಸ್ತು. ಇವೆಲ್ಲ ಮನೇಲಿರುವಂತಹ ವಸ್ತು, ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇದಕ್ಕೇನು ಅನ್ಬೇಕಪ್ಪ? ಎಣ್ಣೆ, ಈರುಳ್ಳಿ. ಕೊಬ್ಬರಿ ಎಣ್ಣೆ ಇರುತ್ತಲ್ಲ, ಕೋಕೋನಟ್ ಆಯಿಲ್ ಇರುತ್ತಲ್ಲ, ಅದು ಪ್ಯೂರ್ ಆಗಿರಬೇಕು. ಇಲ್ಲಾಂದರೆ ಗಾಣದ ಎಣ್ಣೆ ಅಂತ ಹೇಳ್ತಿರಲ್ಲ, ಅದಾದರೂ ಓಕೆ. ಇಲ್ಲಾಂದರೆ ಯಾವುದಾದ್ರೂ ತೆಂಗಿನೆಣ್ಣೆ ಆಯಿತಾ, ಅದನ್ನು ಮಾಡೋದು ಹೇಳ್ಕೊಡ್ತೀನಿ ಮನೇಲೇ ಯಾವ ಥರ ಮಾಡಬೇಕು ಅಂತ. ಈಗ ಎರಡು ಈರುಳ್ಳಿ ತಗೊಳ್ಳಿ, ಕೆಂಪಿರಬೇಕು ಅದು, ಕೆಂಪು ಈರುಳ್ಳಿ, ಸ್ವಲ್ಪ ಖಾರ ಇರಬೇಕು ಅದು. ತಗೊಂಡು ಅದನ್ನು ಕಟ್ ಮಾಡ್ಕೊಳ್ಳಿ, ಪೀಸ್ ಪೀಸ್ ಮಾಡ್ಕೊಳ್ಳಿ, ಒಂದು ನಾಲ್ಕು ಐದಾರು ಪೀಸ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಎರಡು ಸ್ಪೂನ್ ಎಣ್ಣೆ ಹಾಕಿ, ತೆಂಗಿನ ಎಣ್ಣೆ ಹಾಕಿ ಎರಡು ಸ್ಪೂನು. ಮೇ ಜಾರಿಗೆ ಜಾರ್ ತಗೊಂಡು ಜಾರಿಗೆ ಈರುಳ್ಳಿ ಹಾಕಿ, ಆಮೇಲೆ ಅದಕ್ಕೆ ಎರಡು ಸ್ಪೂನ್ ತೆಂಗಿನೆಣ್ಣೆ ಹಾಕಿ, ತೆಂಗಿನೆಣ್ಣೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿದ ನಂತರ ಅದನ್ನು ಮತ್ತೆ ಎಣ್ಣೆ ತಗೊಳ್ಳಿ, ತೆಂಗಿನೆಣ್ಣೆ ಒಂದು ಪಾತ್ರೆ ತಗೊಳ್ಳಿ, ಅಗಲ ಇರೋ ಪಾತ್ರೆ ಇಲ್ಲ ಬಾಣಲಿ, ಬಾಣಲಿ ತಗೊಳ್ಳಿ. ಬಾಣಲಿಗೆ ಪೇಸ್ಟ್ ಹಾಕ್ಕೊಳ್ಳಿ. ಈರುಳ್ಳಿ ಇಲ್ಲಿ ಮಾಡ್ಕೊಂಡಿರ್ತೀವಲ್ಲ ಆ ಪೇಸ್ಟ್ ಹಾಕ್ಕೊಳ್ಳಿ. ಅದಾದ ನಂತರ ತೆಂಗಿನೆಣ್ಣೆ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ತೆಂಗಿನ ಎಣ್ಣೆನ ಅಲ್ಲಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ತೆಂಗಿನ ಎಣ್ಣೆನ ಅಲ್ಲಿಗೆ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ. ಮಿಕ್ಸ್ ಮಾಡಿದ ನಂತರ ಏನು ಮಾಡಬೇಕಪ್ಪ ಅಂದರೆ ಸ್ಟವ್ ಹಚ್ಚಿ, ಸ್ಟವ್ ಹಚ್ಬಿಟ್ಟು ಸಣ್ಣ ಸಣ್ಣ ಉರಿಲೇ ಚೆನ್ನಾಗಿ ಕುದಿಸಿ, ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಕುದಿಸಿ ಎಣ್ಣೆನ. ಒಂದು ಐದು ನಿಮಿಷ ಕುದಿಸ್ಬೇಕು. ಯಾಕೆ ಅಂದರೆ ಈರುಳ್ಳಿ ಎಣ್ಣೆ ಎಲ್ಲ ಮಿಕ್ಸ್ ಆಗಬೇಕಲ್ವ, ಈರುಳ್ಳಿ ಪೇಸ್ಟು ಮತ್ತು ತೆಂಗಿನೆಣ್ಣೆ ಎಲ್ಲ ಹಾಕಿರ್ತೀರಲ್ಲ, ಅದೆಲ್ಲ ಮಿಕ್ಸ್ ಆಗಬೇಕು. ಹಂಗಾಗಿ ಅದನ್ನ ಚೆನ್ನಾಗಿ ಐದು ನಿಮಿಷ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಕುದಿಸಿ. ಐದು ನಿಮಿಷ ಕುದಿಸಾದ ನಂತರ ಅದನ್ನ ಸ್ಟವ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಬಿಡಿ. ತಣ್ಣಗಾಗಬೇಕು ಅದು. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಅದು ತಣ್ಣಗಾಗುತ್ತೆ. ತಣ್ಣಗಾದ ನಂತರ ಒಂದು ಬಟ್ಟೆ ತಗೊಳ್ಳಿ, ಕಾಟನ್ ಬಟ್ಟೆ. ಆ ಕಾಟನ್ ಬಟ್ಟೆಯಲ್ಲಿ ಎಣ್ಣೆಯನ್ನು ಸೋರಿಸಿ ಇಟ್ಕೊಳ್ಳಿ. ಎಲ್ಲ ಬಟ್ಟೆ ಇರಲ್ ಬಟ್ಟೆಯಲ್ಲಿರೋ ಎಣ್ಣೆನೆಲ್ಲ ಚೆನ್ನಾಗಿ ಹಿಂಡ್ಕೊಳ್ಳಿ. ಹಿಂಡ್ಕೊಂಡು ಬರೀ ಎಣ್ಣೆ ಮಾತ್ರ ಒಂದು ಬಾಟಲ್ಗೆ ಹಾಕಿ ಇಟ್ಕೊಳ್ಳಿ. ಇಟ್ಕೊಂಡು ಇದನ್ನು ವಾರಕ್ಕೆ ಒಂದು ಸಲ ಎರಡು ಸಲ ಹಚ್ಚಿ ಚೆನ್ನಾಗಿ. ವಾರಕ್ಕೊಂದು ಸಲ ಹಚ್ಚಾದ್ಮೇಲೆ ಯಾವಾಗ ಹಚ್ಚಬೇಕು ಅಂದರೆ ನೈ ಇಲ್ಲಾಂದರೆ ಇವತ್ತು ಸ್ನಾನ ಮಾಡೋದಿದೆ, ತಲೆಗೆ ಸ್ನಾನ ಮಾಡೋದಿದೆ ಅಂದರೆ ಒಂದು ಎರಡು ಅವರ್ ಇದೆ ಅನ್ನೋಂಗೆ ಹಚ್ಚಿ ಎರಡು ಅವರ್ ಬಿಡಿ. ಆಮೇಲೆ ತಲೆ ಸ್ನಾನ ಸ್ನಾನ ಮಾಡಿ. ಯಾವ್ದಾರು ಶಾಂಪು, ಒಳ್ಳೆ ಶಾಂಪು ಯೂಸ್ ಮಾಡಿ ಸ್ನಾನ ಮಾಡಿ. ಆಗ ನಿಮ್ಮ ಕೂದಲು ಚೆನ್ನಾಗಿ ಸಾಫ್ಟಾಗಿ ಸ್ಮೂತಾಗಿ ಇರುತ್ತೆ. ಹಾಗೆ ಇಲ್ಲ ಆಗಲ್ಲ ಅಂದರೆ ನೀವೇನು ಮಾಡಿ, ನೈಟ್ ಹಚ್ಚಿ ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ. ಆಗ ನಿಮ್ಮ ಕೂದಲು ತುಂಬ ಸಿಲ್ಕಿ ಸಿಲ್ಕಿಯಾಗಿ ಸ್ಮೂತಾಗಿ ಚೆನ್ನಾಗಿ ಬೆಳೆಯುತ್ತೆ. ಇದನ್ನು ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಮಾಡಿ ಮಾಡಿ ನೋಡಿ ಹೇಗಿ ಹೇಗಿದೆ ಅಂತ ರಿಸಲ್ಟ್ ನನಗೆ ಕಾಮೆಂಟಲ್ಲಿ ತಿಳಿಸಿ. ಇನ್ಯಾವ್ದಾದ್ರು ಬೇಕಾದರೆ ಕಾಮೆಂಟ್ ಮಾಡಿ. ಧನ್ಯವಾದಗಳು.